ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಸಾಮಾಜಿಕ ಕಾರ್ಯಕರ್ತೆ ಶ್ರೀಮತಿ ಉಮಾ ಹೆಗಡೆ ಹಾರ್ಸಿಕಟ್ಟ ಹೋಸಗದ್ದೆ ಇವರ ಪರಿಚಯವನ್ನು ಮಾಡ್ತಾ ಇದ್ದೀನಿ. ನೇರ ನುಡಿಯ ಶ್ರೀಮತಿ ಉಮಾ ಹೆಗಡೆ ಹಾರ್ಸಿಕಟ್ಟ ಹೊಸಗದ್ದೆ ಇವರು ಮಾಡುತ್ತಿರುವಂತಹ ಕೆಲಸವನ್ನು ಕಣ್ಣಾರೆ ನಾನು ಕಂಡಿದ್ದೀನಿ. ಅಷ್ಟೇ ಅಲ್ಲ, ಕೆಲವೊಂದು ಸಭೆ ಸಮಾರಂಭಗಳಲ್ಲೂ ಕೂಡ ಅವರು ಭಾಗವಹಿಸಿದ್ದಾರೆ, ಸನ್ಮಾನವನ್ನು ಕೂಡ ಅವರಿಗೆ ಮಾಡಿದ್ದಾರೆ. ಯಾಕೆ ಯೂಟ್ಯೂಬಿಗೆ ಹಾಕಬಾರ್ದು ಇವರ ವಿಡಿಯೋ ಫೋಟೋವನ್ನು ಅಂದ್ಕೊಂಡು ನಾನು ಆಲೋಚನೆ ಮಾಡಿದೆ. ಹಾಗಾಗಿ ಅವರ ಜೊತೆಯಲ್ಲಿ ವಿಚಾರಿಸಿದಾಗ ಅವರು ಒಂದಷ್ಟು ಫೋಟೋ ಹಾಗೆ ವಿಡಿಯೋವನ್ನು ಸ್ವಲ್ಪ ಮಟ್ಟಿಗೆ ಕಳಿಸಿಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸಾಮಾಜಿಕ ಕಾರ್ಯಕರ್ತೆ ಶ್ರೀಮತಿ ಉಮಾ ಹೆಗಡೆ ಇವರು ಬಾಲ್ಯದಿಂದಲೂ ಸಮಾಜ ಸೇವೆಯ ಆಸೆಯನ್ನು ಇಟ್ಟುಕೊಂಡು ಬಂದಿದ್ದರು. ವಿದ್ಯಾರ್ಥಿ ಜೀವನ ಶಾಲಾ ದಿನಗಳಲ್ಲಿ ಇವರಿಗೆ ಪ್ರಬಂಧ ಬರೀರಿ ಅಂತ ಕೊಟ್ಟಾಗ ಇವರು ಬರೆಯುತ್ತಿದ್ದುದು ಸಾಮಾಜಿಕ ಸೇವೆ, ಇದರ ಬಗ್ಗೆ ಬರೀತಾ ಇದ್ರಂತೆ. ಶ್ರೀಮತಿ ಉಮಾ ಹೆಗಡೆ ಇವರು ಒಂದು ಪ್ರೇರಣಾದಾಯಕ ವ್ಯಕ್ತಿತ್ವದ ಮಾದರಿ. ಬಾಲ್ಯದಿಂದಲೂ ಸಮಾಜ ಸೇವೆಯ ಆಸೆ ಇಟ್ಟುಕೊಂಡು ಜೀವನದ ಹಗ್ಗ ಮುಗ್ಗಗಳನ್ನು ದಾಟಿ ಇವತ್ತಿಗೆ ಅವರು ತಮ್ಮ ಕನಸುಗಳನ್ನು ನಿಜವಾಗಿಸುತ್ತಿದ್ದಾರೆ. ಕುಟುಂಬದ ಜವಾಬ್ದಾರಿ, ಮಗನ ಲಾಲನೆ ಪಾಲನೆ, ಶಿಕ್ಷಣ ಹಾಗೂ ಮದುವೆ ಮೊದಲಾದ ಎಲ್ಲ ಹಂತಗಳನ್ನು ಯಶಸ್ವಿಯಾಗಿ ನಿಭಾಯಿಸಿದ ನಂತರ ಅವರು ಇಂದು ಸಮಾಜಮುಖಿ ಕಾರ್ಯಗಳಲ್ಲಿ ಸಕ್ರಿಯರಾಗಿದ್ದಾರೆ. ಶ್ರೀಮತಿ ಉಮಾ ಅವರ ಪುಟ್ಟ ಫ್ಯಾಮಿಲಿಯನ್ನು ನೋಡೋಣ. ಮಧ್ಯದಲ್ಲಿ ಕುಳಿತುಕೊಂಡವರು ಮಗ ಸೊಸೆ, ಪಕ್ಕದಲ್ಲಿ ಇರೋರು ಅವರ ಹಸ್ಬೆಂಡ್. ಸಾಮಾಜಿಕವಾಗಿ ಇವರು ಕೈ ಎತ್ತಿಕೊಂಡಿರುವ ಮೊದಲ ಕೆಲಸ ಇವರ ಊರಿನ ಸೇತುವೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ವಿಡಿಯೋದಲ್ಲಿ ಅವರು ಕೂಡ ಕಾಣಿಸ್ತಾ ಇದ್ದಾರೆ. ಹೊಸಗದ್ದೆ ಹೊಳೆಯ ಸೇತುವೆ ಪಿಲ್ಲರ್ ಆಗಿ 10 ವರ್ಷ ಆದರೂ ಮೇಲ್ಗಡೆ ಸ್ಲ್ಯಾಬ್ ಆಗಿರಲಿಲ್ಲ. ಕಾರಣಾಂತರಗಳಿಂದ ಕೆಲಸ ನಿಂತು ಹೋಗಿತ್ತು. ಗೌರ್ಮೆಂಟಿಂದ ಹಣವೂ ಕೂಡ ಮಂಜೂರಾದರೂ ಕೂಡ ಕೆಲಸ ಆಗಿರಲಿಲ್ಲ. ಮಳೆಗಾಲದಲ್ಲಿ ಹೋಗೋದು ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿತ್ತಂತೆ ಎಲ್ರಿಗೂ ಕೂಡ. ಅಷ್ಟೇ ಅಲ್ಲ, ಮಹಿಳೆಯರಿಗಂತೂ ಇನ್ನೇನು ಜೀವವನ್ನು ಕೈಲಿ ಹಿಡ್ಕೊಂಡು ಹೋಗ್ತಾ ಇದ್ರಂತೆ. ಸೇತುವೆ ಆಗಿರಲಿಲ್ಲ. ಒಂದು ದಿನ ಉಮಾ ಹೆಗಡೆಯವರು ಈ ಸೇತುವೆ ಅಂದರೆ ಸೇತುವೆ ಆಗಿರಲಿಲ್ವಲ್ಲ, ಮೊದಲೇ ಹೋಗಬೇಕಾದ್ರೆ ಮಳೆಗಾಲದಲ್ಲಿ ತಮ್ಮ ಕಾಲನ್ನು ಆ ಸಂಕದಲ್ಲಿ ಸಿಕ್ಕಾಕಿಸ್ಕೊಂಡ್ರಂತೆ. ಆವತ್ತೇ ಅವರು ಪಣ ತೊಟ್ರಂತೆ, ತಾನು ಈ ಕೆಲಸವನ್ನು ಯಾಕೆ ಕೈ ಎತ್ಕೊಳ್ಬಾರ್ದು, ಎಲ್ಲರ ಸಲಹೆ ಸಹಕಾರವನ್ನು ತೆಗೆದುಕೊಳ್ಬಾರ್ದು ಅಂದ್ಕೊಂಡು ಅವತ್ತೇ ಡಿಸೈಡ್ ಮಾಡಿದ್ದಾರೆ. ಅವರು ಸಾಮಾಜಿಕ ಕೆಲಸವನ್ನು ಮೊದಲು ಮಾಡಲಿಕ್ಕೆ ಶುರು ಮಾಡಿದರು. ಊರವರ ಸಹಕಾರದಿಂದ ಹಿತೈಷಿಗಳ ಸಲಹೆ ಸೂಚನೆಯಂತೆ ಅಧಿಕಾರಿಗಳು ಶಾಸಕರನ್ನು ಭೇಟಿ ಮಾಡಿದರು. ಸೇತುವೆಯ ಕಾಮಗಾರಿ ಪೂರ್ತಿಯಾಗಿ ಆಗುವಂತೆ ನೋಡಿಕೊಂಡರು. ಹೊಸಗದ್ದೆ ಸೇತುವೆಯ ಕಾಮಗಾರಿ ಪೂರ್ತಿಯಾಗಿ ಮುಗಿದಿದ್ದು ಉಮಾ ಅವರಿಗೆ ತುಂಬ ಅಂದರೆ ತುಂಬ ಸಂತೋಷವಾಗಿದೆಯಂತೆ. ಎಲ್ಲರೂ ಕೂಡ ಆರಾಮಾಗಿ ಈಗ ಓಡಾಡ್ತಾ ಇದ್ದಾರೆ. ಯಾರಿಗೂ ಕೂಡ ಹೆದರಿಕೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಮಳೆಗಾಲದಲ್ಲಂತೂ ಹೆದರಿಕೆ ಅನ್ನೋದೇ ಇಲ್ಲ. ಇನ್ನೇನು ಎಲ್ರಿಗೂ ಕೂಡ ಉಮಾ ಹೆಗಡೆ ಅವರ ಹೆಸರನ್ನ ಹೇಳ್ತಾ ಹೋಗ್ತಾರೆ. ಯಾಕೆಂದರೆ ತುಂಬ ಕಷ್ಟಪಟ್ಟು ಎಲ್ಲೆಡೆ ತಿರುಗಾಟ ಮಾಡಿ ಅವರು ಈ ಕಾಮಗಾರಿಯನ್ನು ಊರವರ ಸಹಕಾರದಿಂದ ಪೂರ್ತಿ ಮಾಡಿದ್ದಾರೆ ಅನ್ನೋ ಸಂತೋಷ ಅವರಲ್ಲಿ ಇದೆ. ಇನ್ನು ಮುಂದಿನ ಕೆಲಸ ಅವರು ಅವರ ಊರಿನ ರಸ್ತೆಯ ಕಾಮಗಾರಿ. ಹವ್ಯಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಇವರ ಸಾಮಾಜಿಕ ಕೆಲಸವನ್ನು ನೋಡಿ ಇವರಿಗೆ ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ಇಂತಹ ಮಹಿಳೆಯರು ಎಲ್ಲ ಕಡೆ ಇರಲಿ ಅನ್ನೋದೇ ನನ್ನ ಭಾವನೆ.
ಹೋಟೆಲ್ ಅಪೋಲೋ ಇಂಟರ್ನ್ಯಾಷನಲ್ ಇದರ ಮಾಲೀಕರಾದಂತಹ ಶ್ರೀಯುತ ಶ್ರೀಕಾಂತ್ ಭಟ್ರವರು ವೇದಿಕೆ ಬರವು, ಹಾಗೆ ಶ್ರೀಕುಮಾರ್ ಲಾಜಿಸ್ಟಿಕ್ ಪ್ರೈವೇಟ್ ಲಿಮಿಟೆಡ್ ಇದರ ಮುಖ್ಯಸ್ಥರು, ಈ ಕಾರ್ಯಕ್ರಮದ ಮುಖ್ಯಸ್ಥರು ಹೌದು, ಶ್ರೀಯುತ ವೆಂಕಟರಮಣ ಹೆಗಡೆ ಅವರು ಕೂಡ ಒಂದ್ಸಲ ವೇದಿಕೆ ಬರವು, ಜೊತೆಗೆ ಸುಮಾ ನಾಗರಾಜ್ ಅವರು.
ಅಲ್ಲಿಂದ ಇಲ್ಲಿಗೆ ಸೇತುವೆ ಕಟ್ಬಿಡೋಣ ಅಲ್ದಾನೆ. ಮತ್ತೆ ಎಂತ ಕೇಳಿ.
ಹಳ್ಳಿಯ ಜನರ ಕಷ್ಟಗಳಿಗೆ ತನ್ನದೇ ಆದ ಸ್ಪಂದನೆಯನ್ನ ನೀಡ್ತಾ ತನ್ನ ಊರಿನ ಎಲ್ಲ ಜನರಿಗೂ ಸಹಕಾರ ಆಗುವಂತ ಒಂದು ಕೆಲಸವನ್ನ ಉಮಾ ವಿ ಹೆಗಡೆ ಅವರು ಮಾಡ್ತಾ ಇದ್ರು. ನಿಮಗೆ ನಿದ್ರೆ ಬಂದಂಗ ಅನಿಸ್ತಾ ಇತ್ತು ಊಟ ಆಗಿದ್ದಕ್ಕೆ. ಜೋರಾಗಿ ಅವರಿಗೆ ಒಂದು ಅಭಿನಂದನೆಯನ್ನ ಅವನ್ನ ಹೇಳೋಣ. ಎಲ್ಲರಿಗೂ ಧನ್ಯವಾದ. ನಿಮ್ಮಿಂದ ಉಮಾ ಅವರೇ ಪುನಃ ಇಂಥ ಕೆಲಸ ಮುಂದುವರಿಯಲಿ ಹೇಳಿ ಈ ಗೌರವವನ್ನು ಕೊಡ್ತಾ ಇದ್ದೆ. ನಿಲ್ಸಲಿಲ್ಲ, ಕಂಟಿನ್ಯೂ ಮಾಡವು. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ನಾವು ನಮ್ಮಿಷ್ಟ ಗ್ರೂಪ್ನವರು ನನಗೆ ಮಾಡಿದ ಸನ್ಮಾನ, ಅಭಿಮಾನ, ಸನ್ಮಾನ ಗೌರವ ನನಗೆ ಆನೆ ಬಲ ಬಂದಂತೆ. ಇನ್ನು ನನ್ನ ಮುಂದಿನ ಸಾಮಾಜಿಕ ಕೆಲಸಕ್ಕೆ ನಾನು ಈ ಸನ್ಮಾನದ ಗೌರವವನ್ನು ಉಪಯೋಗಿಸಿಕೊಳ್ಳುತ್ತೇನೆ. ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.
ವನಸ್ತ್ರೀ ಸಂಸ್ಥೆಯಲ್ಲಿ ಇವರು 10 ವರ್ಷದಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಸಂಸ್ಥೆಗೆ ಸಂಬಂಧಪಟ್ಟಂತೆ ಎಲ್ಲ ಕೆಲಸಗಳನ್ನು ಕೂಡ ಅವರು ಜವಾಬ್ದಾರಿಯಿಂದ ಮಾಡ್ತಾರೆ. ಶ್ರೀಮತಿ ಉಮಾ ಹೆಗಡೆ ಇವರು ತಮ್ಮ ಮನೆಯ ತೋಟದ ಕೆಲಸವನ್ನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಂಡು ಹೋಗ್ತಾರೆ. ಕೆಲಸದವರು ಬಂದರೆ ಅವರ ಜೊತೆಗೆ ಇವರು ಕೂಡ ಕೆಲಸವನ್ನು ಮಾಡ್ತಾರೆ. ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ತೋಟದ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡು ಹೋಗ್ತಾರೆ. ಸಂಸಾರದ ಜವಾಬ್ದಾರಿಯನ್ನು ಹೊತ್ತುಕೊಂಡಿರುವಂಥ ಇಂತಹ ಮಹಿಳೆ ಸಾಮಾಜಿಕವಾಗಿಯೂ ಕೂಡ ಎಲ್ಲ ಕೆಲಸವನ್ನು ಹೊರಗಡೆ ಚೆನ್ನಾಗಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಶ್ರೀಮತಿ ಉಮಾ ಹೆಗಡೆ ದಂಪತಿಗೆ ಒಬ್ಬನೇ ಒಬ್ಬ ಮಗ. ಅವರು ಬೆಂಗಳೂರಲ್ಲಿ ಜಾಬನ್ನು ಮಾಡ್ತಾರೆ. ಮಗ ಸೊಸೆ ಇಬ್ಬರು ಕೂಡ ಆರಾಮಾಗಿ ಇದ್ದಾರೆ. ಇವರು ಹಳ್ಳಿಯಲ್ಲಿ ಇರ್ತಾರೆ. ಶ್ರೀಮತಿ ಉಮಾ ಹೆಗಡೆ ಇವರು ಸಾಮಾಜಿಕ ಕಾರ್ಯ, ಮನೆ ಕೆಲಸದ ಜೊತೆಗೆ ಹೂವು, ಹಣ್ಣು, ತರಕಾರಿಯ ಗಿಡವನ್ನು ಕೂಡ ಮಾಡ್ತಾರೆ. ಬೇರೆ ಬೇರೆ ರೀತಿಯ ತರಕಾರಿ, ಹೂವು ಎಲ್ಲವನ್ನು ಮಾಡುವುದು ಕೂಡ ಅವರ ಹವ್ಯಾಸ. ಕೆಲವೊಂದಷ್ಟು ಫೋಟೋವನ್ನು ಇಲ್ಲಿ ಶೇರ್ ಮಾಡಿದ್ದೀನಿ, ನೋಡೋಣ. ಕೊನೆ ತನಕ ವಿಡಿಯೋವನ್ನು ನೋಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ. ಅಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ನನ್ನ ವಿಡಿಯೋನ ನೋಡ್ತೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.